ಹಾಯ್ ಬ್ಯೂಟಿಫುಲ್ ವೀವರ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಹಂಡ್ರೆಡ್ ಪರ್ಸೆಂಟು ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಒಳ್ಳೆ ಇನ್ಫಾರ್ಮೇಷನ್ ಏನು ಅಂತ ಅಂದರೆ, ನಮ್ಮ ಹೆಣ್ಮಕ್ಳಿಗೆ ಸಂಬಂಧಪಟ್ಟಿರುವಂಥ ವಿಚಾರ. ಅದರಲ್ಲೂ ಇವಾಗಿನ ಕಾಲದಲ್ಲಿ ಬಸ್ರಿ ಬಾಣಂತನ ಅನ್ನೋದು ಸ್ವಲ್ಪ ಜನಕ್ಕೆ ನೆಗ್ಲಿಜೆನ್ಸಿ ಆಗಿಬಿಟ್ಟಿದೆ. ನಾವು ಬಾಣಂತನದಲ್ಲಿ ಏನೆಲ್ಲ ಮೇಂಟೈನ್ ಮಾಡ್ತೀವೋ ಅದು ನಮ್ಮ ಫ್ಯೂಚರ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗುತ್ತೆ, ವರ್ಕ್ ಆಗೇ ಆಗುತ್ತೆ. ಅದಕ್ಕೆ ನಾನೇ ಎಕ್ಸಾಂಪಲ್ ಅಂತ ಹೇಳ್ಬೋದು. ನಿಮಗೆ ನಾನು ಬಿಫೋರ್ ಪಿಕ್ಚರು ಮತ್ತು ಆಫ್ಟರ್ ಪಿಕ್ಚರ್ ಎರಡೂ ಕೂಡ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೋಡ್ಕೊಳ್ಳಿ. ನನಗೆ ಎಷ್ಟು ದಪ್ಪ ಇದೆ ಅಂತ ಅಂದರೆ ಅಷ್ಟು ದಪ್ಪ ಇದೆ. ಆದರೆ ನಾನು ಎರ ಫಸ್ಟ್ನೇ ಬೇಬಿಗೆ, ಎರಡನೇ ಬೇಬಿ ಬಾಣಂತನನ ತುಂಬ ಚೆನ್ನಾಗಿ ಮಾಡಿಸ್ಕೊಂಡೆ. ಹಂಗಾಗಿ ನಾನು ಎಷ್ಟು ಸಣ್ಣ ಆಗಿದ್ದೀನಿ, ಎಷ್ಟು ಕೆ ಜಿ ಸಣ್ಣ ಆಗಿದ್ದೀನಿ, ನಾನು ನನ್ನ ದಿನನಿತ್ಯದ ಜೀವನದಲ್ಲಿ ಏನೇನು ಎಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ. ಮತ್ತು ಬಾಣಂತನನ ಯಾವ ಥರ ಮಾಡಿಕೊಂಡ್ರೆ ಒಳ್ಳೆಯದು, ಮತ್ತು ಬಾಣಂತಿಯರು ಹೊಟ್ಟೆ ಕಟ್ಕೋಬೇಕು. ಹಂಡ್ರೆಡ್ ಪರ್ಸೆಂಟು ಸಿಸರಿನ್ ಆದವರು ಹೊಟ್ಟೆ ಕಟ್ಕೋಬಾರ್ದಂತ ಯಾವುದೇ ರೂಲ್ಸು ಇಲ್ಲ. ಸಿಸರಿನ್ ಆದವರು ಒನ್ ಮಂತ್ ಆದಮೇಲೆ ಖಂಡಿತವಾಗ್ಲೂ ಹೊಟ್ಟೆಗೆ ಬಟ್ಟೆ ಕಟ್ಕೊಂಡ್ರೆ ಒಳ್ಳೇದು. ಎಷ್ಟು ನಮ್ಮ ಬಾಡಿಲಿ ಫ್ಯಾಟ್ ಇರುತ್ತೆ ಸುತ್ತ ಅದೆಲ್ಲ ಕಮ್ಮಿ ಆಗುತ್ತೆ. ನಾನು ಅದನ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಟ್ಕೊಳ್ಳೋದು ಏನು ಎತ್ತ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾನು ಅದನ್ನು ಮಾಡಿ ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸುಮ್ಮ ಸುಮ್ಮನೆ ಎಲ್ಲ ವಿಡಿಯೋಗೋಸ್ಕರ ಏನೋ ಹೇಳ್ಬೇಕು ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ. ತುಂಬ ಜನ ಆ ಥರ ಕಮೆಂಟ್ ಹಾಕ್ತೀರಾ, ಅದಕ್ಕೋಸ್ಕರನೇ ಎಕ್ಸ್ಪೀರಿಯನ್ಸ್ ಮಾಡಿ ನಮ್ಮ ಮೇಲೆ ನಾವೇ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ನಾವು ಇನ್ನೊಬ್ರಿಗೆ ಅದನ್ನು ಹೇಳಬೇಕು. ಇದು ನನ್ನ ಪಾಲಿಸಿ. ಸೊ ಅದಕ್ಕೋಸ್ಕರ ಇವಾಗ ನಾನು ಯಾವ ಥರ ಬಟ್ಟೆ ಕಟ್ಕೊಂಡಿದ್ದೆ, ಹೊಟ್ಟೆಗೆ ಎಷ್ಟು ದಿನ ಕಟ್ಕೊಂಡಿದ್ದೆ, ಮತ್ತು ಯಾವ ಥರ ಕಟ್ಕೋಬೇಕು ಅನ್ನೋದು ಕೂಡ, ಮತ್ತು ಆಹಾರ ಪದ್ಧತಿಗಳೆಲ್ಲ ಹೆಂಗೆ ಚೇಂಜಸ್ ಮಾಡ್ಕೋಬೇಕು, ಮತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡಬೇಕು ಎಲ್ಲನೂ ಕೂಡ ನಮ್ಮ ನಾನು ಇದರಲ್ಲಿ ನಿಮಗೆ ಹೇಳ್ತೀನಿ. ಸೊ ಇವಾಗ ಫಸ್ಟ್ ನಾನು ಹೊಟ್ಟೆಗೆ ಬಟ್ಟೆನ ಯಾವ ರೀತಿ ಕಟ್ಕೊಳ್ಳೋದು ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರೋ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ, let start ಮಾಡೋಣ. ಇವಾಗ ನಾನು ಯಾವ ರೀತಿ ಹೊಟ್ಟೆಗೆ ಬಟ್ಟೆ ಕಟ್ಕೊಳ್ಳೋದು ಮತ್ತು ಕಟ್ಕೊಂಡ್ಮೇಲೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ ಲೈವ್ ಆಗಿ. ಓಕೆ, ಇವಾಗ ನಾನು ಹೊಟ್ಟೆಗೆ ಬಟ್ಟೆ ಯಾವ ರೀತಿ ಕಟ್ಟೋದು ಅಂತ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು ನನ್ನ ಹೊಟ್ಟೆ ಎಷ್ಟು ಕರಗಿದೆ ಅಂತ. ಎರಡು ಸೆಕೆಂಡ್ ಬೇಬಿಗೆ ಆಲ್ಮೋಸ್ಟ್ ಹೊಟ್ಟೆ ಎಲ್ರಿಗೂ ದಪ್ಪ ಇದ್ದೇ ಇರುತ್ತೆ, ಬಟ್ ನೀವು ನನಗೆ ನೋಡ್ಕೊಬೋದು ಎಷ್ಟು ಸಣ್ಣ ಇದೆ ಅಂತ. ನಾನು ದೊಡ್ಡ ಮಗಳಿಗೆ ಹೊಟ್ಟೆ ದಪ್ಪ ಐತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಮ್ಮ ಚಿಕ್ಕ ಪಾಪು ಡೆಲಿವರಿ ಆದಮೇಲೆ ನಾನು ಬಾಣಂತನ ಮಾಡಿಸ್ಕೊಂಡಿದ್ದ ರೀತಿ ಆಗಿರ್ಬೋದು, ಮತ್ತು ನಾನು ಫಾಲೋ ಮಾಡಿರೋಂಥ ಟಿಪ್ಸ್ಗಳಾಗಿರ್ಬೋದು, ಇದರಿಂದ ನನಗೆ ತುಂಬ ಅಂದರೆ ತುಂಬ ಬೆನಿಫಿಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಯಾವ ಥರ ಹೊಟ್ಟೆಗೆ ಬಟ್ಟೆ ಕಟ್ಕೊಂಡೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಇದು ಕಾಟನ್ ಬಟ್ಟೆ. ನಾನು ನಮ್ಮ ನನ್ನ ಬಾಣಂತನದಲ್ಲಿ ಯೂಸ್ ಮಾಡಿರುವಂಥ ಬಟ್ಟೆ ಇದು. ಇದನ್ನ ಸ್ಟಿಚ್ ಮಾಡಿಸ್ಕೊ ಸ್ಟಿಚ್ ಮಾಡಿಸೋರು ಮಾಡಿಸ್ಕೋಬೋದು, ಯಾಕಂದರೆ ತುಂಬ ಲೆಂತ್ ಆಗಿಬಿಡುತ್ತೆ, ಒಂದು ಸೀರೆ ಸಾಕಾಗುತ್ತೆ ನಮಗೆ. ಅದಕ್ಕೋಸ್ಕರ ನಾನು ಹಿಂಗೆ ನಾನು ನನಗೆ ಕಂಫರ್ಟಬಲ್ ಅಂತ ಹೆಂಗೆ ಹೆಂಗೆ ಅನ್ನಿಸ್ತು ಆ ಥರ ನಿಮಗೂ ಕೂಡ ನಾನು ತೋರಿಸ್ತೀನಿ. ಮತ್ತು ನನಗೆ ಎರಡನೇ ಬೇಬಿಗೆ ಎಷ್ಟು ತಿಂಗಳಿಗೆ ಹೊಟ್ಟೆಗೆ ಬಟ್ಟೆ ಕಟ್ಕೊಂಡೆ ಅಂದರೆ ಐದನೇ ತಿಂಗಳಿಂದ ಬಟ್ಟೆ ಕಟ್ಕೊಂಡೆ. ಯಾಕಪ್ಪ ಅಂದರೆ ನನಗೆ ಸ್ಟಿಚ್ ಓಪನ್ ಆಗಿಬಿಟ್ಟು ಎರಡನೇ ಸತಿ ಸ್ಟಿಚ್ ಮಾಡಿದರು, ಅದು ಫುಲ್ಲು ಬ್ಲೀಡಿಂಗ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನನಗೆ. ಹಾಗಾಗಿ ಗಾಯನ ನಾವು ಹಿಂಗೆ ಹೊಟ್ಟೆನ ಎತ್ತಿ ಕಟ್ಕೋಬೇಕಲ್ವಾ, ಅದಕ್ಕೋಸ್ಕರ ನನಗೆ ಅಷ್ಟು ದಿನ ಗ್ಯಾಪ್ ತೊಗೊಂಡಿತ್ತು. ಐದು ತಿಂಗಳಾದ್ಮೇಲೆ ನಾನು ಕಂಟಿನ್ಯೂಸ್ ಆಗಿ ಒಂಬತ್ತು ತಿಂಗಳ ತನಕ ಕಟ್ಸ್ಕೊಂಡೆ. ಒಂಬತ್ತು ತಿಂಗಳು ಹತ್ತು ತಿಂಗಳವರೆಗೂ ಕಟ್ಕೊಂಡೆ. ಒಂದು ಐದು ತಿಂಗಳು ಫಾಲೋ ಅಪ್ ಮಾಡಿದ್ದಕ್ಕೆ ಮತ್ತೆ ನನ್ನ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲೇ ಗೊತ್ತಾಗ್ತಿದೆ ರಿಸಲ್ಟು. ನಾರ್ಮಲ್ ಡೆಲಿವರಿ ಆಗಿರೋರ್ದೇ ಬೇರೆ ಥರ ಇರುತ್ತೆ, ಸಿ ಸೆಕ್ಷನ್ ಆಗಿರೋರ್ದೇ ಬೇರೆ ಥರ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಎಷ್ಟು ಹೊಟ್ಟೆ ಬೆಲ್ಲಿ ಫ್ಯಾಟ್ ಕೂಡ ಕಮ್ಮಿ ಆಗ್ತಾ ಇದೆ ಇವಾಗ. ಯಾಕಂದರೆ ಇನ್ನೂ ಒಂದೂವರೆ ವರ್ಷ ಅಲ್ವಾ, ಹಾಗಾಗಿ ನಾವು ತಿನ್ನೋ ಆಹಾರದಲ್ಲಿ ಎಕ್ಸಸೈಸ್ ಎಲ್ಲ ಏನೂ ಮಾಡಲ್ಲ. ಯಾಕಂದರೆ ಎರಡು ಮಕ್ಕಳು ಇಟ್ಕೊಂಡು ಎಕ್ಸಸೈಸ್ ಮಾಡೋದು ತುಂಬಾ ಕಷ್ಟ ಅಲ್ವಾ. ಅದಕ್ಕೋಸ್ಕರ ನನ್ನ ಮನೇಲಿ ಡೈಲಿ ನಾರ್ಮಲ್ ಎಲ್ಲರೂ ಹೆಂಗೆ ಕೆಲಸ ಮಾಡ್ತಾರೆ ಹೆಣ್ಮಕ್ಳು ಅದೇ ಥರನೇ ಮಾಡಿ ಊಟ ತಿಂಡಿ ಮತ್ತು ನಾವು ಕುಡಿಯುವಂಥ ಡ್ರಿಂಕಿಂದ ನಾನು ಬೆಲ್ಲಿ ಫ್ಯಾಟ್ನ ಕಮ್ಮಿ ಮಾಡ್ಕೊಂಡಿರೋದು. ನಾನು ಯಾವ ಡ್ರಿಂಕು ಕುಡ್ದು ಈ ಥರ ಎಲ್ಲ ಸುತ್ತ ಸೊಣ್ ಹೊಟ್ಟೆ ಸುತ್ತ ಇರೋವಂಥ ಬೆಲ್ಲಿ ಫ್ಯಾಟ್ನ ಕಮ್ಮಿ ಮಾಡಿಕೊಂಡೆ ಅನ್ನೋದು ಕೂಡ ನಿಮಗೆ ಬೇಕಾದರೆ ಡಿ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗ ನೋಡಿ, ನಾನು ಇಷ್ಟುದ್ದ ಬಟ್ ಸ್ಯಾರಿ ತೊಗೊಂಡಿದ್ದೀನಿ. ಇದರಲ್ಲಿ ಇಷ್ಟುದ್ದ ಅಂದರೆ ನಾವು ಕೈಯಲ್ಲಿ ಹಿಂಗೆ ಹಿಡ್ಕೊಂಡ್ರೆ ನಮ್ಮ ಕತ್ತತ್ರ ಬರಬೇಕದು. ಅದನ್ನು ನಾವು ಹೀಗೆ ನಮ್ಮ ನಾವು ಸ್ಯಾರಿ ಹಾಕೋತೀವಲ್ಲ ಈ ಥರ ಇಷ್ಟುದ್ದ ಬಿಟ್ಕೊಂಡು ಇಲ್ಲಿ ನಮ್ಮ ಹೊಟ್ಟೆ ಒಕ್ಕಳ ಇದೆ ಗೊತ್ತಾ, ಅಲ್ಲಿಗೆ ಇಟ್ಕೋಬೇಕು. ಇದನ್ನು ಇಟ್ಕೊಂಡಿದ್ದಾದ್ಮೇಲೆ ಈಗ ಕೆಲವ್ರಿಗೆಲ್ಲ ಕೆಳಗಡೆ ಹೊಟ್ಟೆ ಇದು ಜೋತ್ ಬಿದ್ದುಬಿಟ್ಟಿರುತ್ತೆ. ಮತ್ತು ಆಪ್ರೇಷನ್ ಆಗಿರೋರು ಏನು ಮಾಡಬೇಕಪ್ಪ ಅಂದರೆ ಈ ಕೆಳಗಡೆ ಹೊಟ್ಟೆನ ಹೀಗೆ ಹಿಡಿದು ಕಟ್ಕೋಬೇಕು. ಕಟ್ಕೊಂಡಿದ್ದಾದ್ಮೇಲೆ ನೋಡಿ ಆ ಹೊಟ್ಟೆನ ಹೆಂಗೆ ನಾವು ಎತ್ತಿ ಇಟ್ಕೊಂಡಿರ್ತೀವಲ್ಲ ಅಲ್ಲಿಗೆ ಈ ಕೈ ಹಾಕಿ ಇದೇನಿದೆಯೋ ಇದು ಒಂದು ಪೋರ್ಷನ್ನ ಹೀಗೆ ತಗೋಬೇಕು. ಹೀಗೆ ತಗೊಂಡು ಇದಿದೆಯಲ್ಲ, ಇದು ಲೆಫ್ಟ್ ಇದೆಯಲ್ಲ, ಇದನ್ನ ಹೀಗೆ ನಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಟೈಟ್ ಮಾಡ್ಕೊಳ್ಳೋದು. ಇಷ್ಟು ಅಂದರೆ ನಮ್ಗೆ ಇವಾಗ ನಾರ್ಮಲ್ ಆಗಿದ್ದೀವಲ್ಲ, ನಾವು ಎಷ್ಟಕ್ಕೆ ಬೇಕಾದರೂ ಹಾಕೋಬೋದು. ಬಟ್ ಸಿಸರಿನ್ ಆದಾಗ ಸ್ವಲ್ಪ ಪೇಯ್ನ್ ಇದ್ದೇ ಇರುತ್ತೆ. ನೋಡಿಕೊಂಡು ನಮ್ಮ ಪೇಯ್ನಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಸುತ್ಕೋಬೇಕು. ನಾನು ಇವಾಗ ಇದನ್ನು ತೊಗೊಂಡಲ್ಲ ಎಡಗಡೆಯಿಂದ ಹೀಗೆ ಬಲಗಡೆಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಆವಾಗ ಈ ಸೈಡ್ನ ತೆಗೆದು ಮತ್ತೆ ನಾನು ರೈಟ್ ಸೈಡಿಗೆ ಹಾಕೋತೀನಿ. ಮತ್ತೆ ಇನ್ನೊಂದು ಪೋರ್ಷನ್ನ ತಗೊಂಡು ಹೀಗೆ ಹೊಟ್ಟೆಗೆ ಸುತ್ಕೋಬೇಕು, ಟೈಟಾಗಿ ಎಳ್ಕೋಬೇಕು. ಎಳ್ಕೊಂಡಿದ್ದ ಆದಮೇಲೆ ಮತ್ತೆ ಇದನ್ನು ತಗೊಂಡು ಮತ್ತೆ ಹೀಗೆ ರೊಟೇಟ್ ಮಾಡಬೇಕು.
ಮತ್ತೆ ರೊಟೇಟ್ ಮಾಡಿ ಮತ್ತೆ ಲೆಫ್ಟಿಗೆ ಹಾಕ್ಕೋಬೇಕು. ಹಂಗೆ ಟೈಟ್ ಮಾಡ್ಕೊತ ಮಾಡ್ಕೊತ ಫುಲ್ಲು ಇದು ಕ್ಲಿಯರ್ ಆಗೋವರೆಗೂ ಹೀಗೆ ಮಾಡ್ಕೊಬೇಕು. ನಾನು ಈ ಥರ ಮಾಡಿ ನನಗೆ ತುಂಬ ಅಂದರೆ ತುಂಬ ಬೆನಿಫಿಟ್ ಸಿಕ್ಕಿದೆ. ಮತ್ತು ಇನ್ನೊಂದು ಏನು ಗೊತ್ತಾ, ದುಡ್ಡಿದೆ ಅಂತ ಹೇಳ್ಬಿಟ್ಟು ಅಂಗಡಿಲಿ ಹೋಗಿ ಬೆಲ್ಟೆಲ್ಲ ತೊಗೊಬೇಡಿ, ಓಕೆನಾ? ಬೆಲ್ಟ್ ತಗೊಳ್ಳೋದ್ರಿಂದ ಅದೇನಿದ್ರು ನಮಗೆ ಒಂದು ವಾ ಒಂದು ತಿಂಗಳು ಎರಡು ತಿಂಗಳು ಅಷ್ಟೇ ಯೂಸ್ ಮಾಡ್ಬೋದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ. ಯಾಕಂದರೆ ನಾನು ಫಸ್ಟ್ ಬೇಬಿಗೆ ಮಾಡಿದ ಮಿಸ್ಟೇಕೆ ಅದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈಗ ನೋಡಿ, ಇದಿಷ್ಟು ಸಿಕ್ಕಿದೆ ಅಲ್ವಾ ನಮಗೆ. ಇದಿಷ್ಟನ್ನು ಕೂಡ ಈಗ ನಾವು ಹೀಗೆ ಟೈಟಾಗಿ ಎಳ್ಕೊಂಡು ನಮಗೆ ಹೆಂಗೆ ಬೇಕೋ ಅಷ್ಟು ಟೈಟಾಗಿ ಹೀಗೆ ಸೈಡಿಗೆ ಕೊಟ್ಕೋಬೇಕು. ನಿಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ಇಲ್ಲಿ ನನಗೆ ಕ್ಯಾಮ್ರಾ ಆಫ್ ಆಗ್ತಿದೆ ನೋಡಿ, ಕಾಣಿಸ್ತಾ? ಈಗ ಇದು ನಮಗೆ ಹೇಗೆ ಸಪೋರ್ಟ್ ಮಾಡುತ್ತೆ ಅಂದರೆ ನೋಡಿ, ಬೆನ್ನಲ್ಲಿ ನಮಗೆ ಇದು ಬೆಲ್ಟ್ ಥರ, ಓಕೆನಾ? ಬ್ಯಾಕಿಗೆ ಬೆಲ್ಟ್ ಥರ ಸಪೋರ್ಟ್ ಮಾಡುತ್ತೆ. ಫ್ರಂಟಲ್ಲಿ ಊಟ ತಿಂಡಿ ಎಲ್ಲ ಕೂಡ ಕಮ್ಮಿ ಮಾಡುತ್ತೆ. ಅದಕ್ಕೋಸ್ಕರ ನಮಗೆ ಎಷ್ಟು ಬೇಕೋ ನಾನು ಇದೇ ಥರನೇ ಫಾಲೋ ಅಪ್ ಮಾಡಿದ್ದು. ಅದಕ್ಕೋಸ್ಕರ ತುಂಬ ಜನ ಕೇಳ್ತಾರೆ ಇವಾಗ ನನಗೆ, ನಮ್ಮ ಮನೆ ಹತ್ರ ಆಗಿರ್ಬೋದು, ನಮ್ಮ ರಿಲೇಟಿವ್ ಆಗಿರ್ಬೋದು, ಎಲ್ಲರೂ ಕೇಳ್ತಾರೆ, ಎರಡು ಮಗು ಮಾಡಿಕೊಂಡೆ ಮತ್ತೆ ಆಪ್ರೇಷನ್ ಆಯಿತು, ಹೊಟ್ಟೆ ಅಷ್ಟು ದಪ್ಪ ಇತ್ತು ನಂದು, ನೋಡೋರು ಎಲ್ಲರೂ ಟ್ವಿನ್ಸ್ ಮಗು ಇದೆ ಅಂತ ಕೇಳೋರು ಎರಡನೇ ಬೇಬಿಗೆ. ಹಂಗಿರೋ ಹೊಟ್ಟೆನೇ ಹಿಂಗೆ ಕರ್ಗಿಸಿದ್ದೀನಿ ಅಂತಂದರೆ ನಾವು ಬಾಣಂತನದಲ್ಲೇ ಕರ್ಗಿಸ್ಕೋಬೇಕು, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಅಯ್ಯೋ ಬಿಡು ಏನೋ ಅಂದ್ಬಿಟ್ಟು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಇದ್ಬಿಟ್ರೆ ಸೀರಿಯಸ್ಲಿ ಅದು ಬಾಣಂತನ ಆದಮೇಲೆ ಕರ್ಗಲ್ಲ. ಅದಕ್ಕೋಸ್ಕರ ಇನ್ನೊಂದು, ನಾನು ಎಷ್ಟು ಕೆ ಜಿ ಇದ್ದೆ ಅಂದರೆ ಅರವತ್ತ ಎಂಟು ಕೆ ಜಿ ಇದ್ದೆ ಡಿಲ್ವರಿಲಿ. ಈಗ ನಾನು ಪ್ರೆಸೆಂಟ್ ಬಂದು ಅರವತ್ತ ಒಂದು ಕೆ ಜಿ ಇದ್ದೀನಿ. ಇವತ್ತು ಪ್ರೆಸೆಂಟಿಗೆ ಅರವತ್ತ ಒಂದು ಕೆ ಜಿ ಇದ್ದೀನಿ. ನೋಡಿದ್ರಲ್ಲ, ಇಷ್ಟ ಆಗಿದೆ ಅನ್ಕೊತೀನಿ. ಸೀರಿಯಸ್ಲಿ ಹೆಣ್ಮಕ್ಳು ಬಾಣಂತನನ ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ ಮಾಡಿಸ್ಕೊಂಡ್ರೆ ಪಕ್ಕ, ಅವ್ರು ಹೆಂಗೆ ಹೇಳಿ ನಮಗೆ ನೋಡ್ಕೊತಾರೋ ಹಂಗೆ ಹೇಳಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟು ಹೊಟ್ಟೆನೂ ಕರಗುತ್ತೆ, ನಾವು ಸಣ್ಣ ಆಗ್ತೀವಿ. ನೀವು ಹೇಳ್ಬೋದು, ಏನು ಮೇಡಮ್ ನೀವು ಮದುವೆ ಆಗಿ ಮಗು ಆಗಿದೆ, ದಪ್ಪ ಆದರೆ ಆಗ್ತೀವಿ ಬಿಡಿ, ಇನ್ಯಾರು ನೋಡಬೇಕು ನಮ್ಮನ್ನು, ನಮ್ಮನ್ನು ಯಾರೋ ನೋಡಲಿ ಅನ್ನೋದಕ್ಕೋಸ್ಕರ ನಾವು ಈ ಥರ ಎಲ್ಲ ಆಗಬಾರ್ದು. ನಮ್ಮ ಆರೋಗ್ಯ ದೃಷ್ಟಿಯಿಂದ ನಾವು ಈ ಥರ ಇರೋದ್ರಿಂದ ಏನೂ ತಪ್ಪಿಲ್ಲ. ಅದು ನಮ್ಮ ಜನಗಳ ಬ್ಯಾಡ್ ಥಿಂಕಿಂಗ್ ಇದೆಯಲ್ಲ, ಅದನ್ನು ತೆಗೆದ್ಬಿಡ್ಬೇಕು ಫಸ್ಟ್ ಆಫ್ ಆಲು. ಯಾರೋ ನೋಡಲಿ ಅನ್ನೋದಕ್ಕೋಸ್ಕರ ನಾವು ಈ ಥರ ಎಲ್ಲ ಕಾಣ್ ಕಾಣಿಸ್ತೀವಿ ಅನ್ಕೊಳ್ಳೋದು ಅದು ನಿಮ್ಮ ತಪ್ಪು ಕಲ್ಪನೆ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸು. ಮತ್ತು ನೋಡಿದ್ರಲ್ಲ, ಇನ್ನು ನನ್ನ ಬಾಣಂತನದಲ್ಲಿ ನಾನು ಏನೇನೆಲ್ಲ ಚೇಂಜಸ್ ಮಾಡಿಕೊಂಡೆ ಅನ್ನೋದು ನಿಮಗೇನಾದರೂ ಬೇಕಾದರೆ, ಮತ್ತು ಸ್ನಾನನೂ ಕೂಡ ಅಷ್ಟೇ ಬಾಣಂತಿಗೆ ಅಷ್ಟೇ ಡಿಫಿಕಲ್ಟ್ ಆಗಿರುತ್ತೆ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ಡಿಫಿಕಲ್ಟ್ ಆಗಿರುತ್ತೆ. ಈಗಿನ ಕಾಲದವರು ಸ್ನಾನ ಅಂದರೆ, ಬಾಣಂತಿ ಸ್ನಾನ ಅಂತ ಅಂದರೆ ಸ್ವಲ್ಪ ಏನಂದರೆ ಮಾಮ್ ನೀವೇ ನೀರು ಕಾಯಿಸ್ಕೊಂಡು ನೀವೇ ಉಯ್ಕೊಂಡ್ಬಿಡ್ತೀರ, ಆ ಥರ ಅಲ್ಲ. ನನಗೆ ನಮ್ಮಮ್ಮ ತುಂಬ ಚೆನ್ನಾಗಿ ಬಾಣಂತನ ಮಾಡಿಕೊಟ್ರು ನಮ್ಮ ಎರಡನೇ ಬೇಬಿಗೆ. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ಈ ಥರ ವಿಡಿಯೋನ ಮಾಡಿ ತೋರ್ಸೋಕ್ಕೆ ಸಹಾಯ ಆಗಿದ್ದು ಅಂತ ಅನ್ಕೋತೀನಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿದೆ. ನೀವು ಇದೇ ಥರನೇ ಕಟ್ಕೊಳ್ಳಿ. ಮಲ್ಗೋದಾಗಿರ್ಬೋದು, ಏನು ಗೊತ್ತಾ ನಾನು ಹೇಳೋದು, ನೈಟು ಒಂದು ಒಂಬತ್ತು ಗಂಟೆವರೆಗೂ ಈ ಥರ ಇಟ್ಕೊಳ್ಳಿ. ಬೆಳಗ್ಗೆ ಸ್ನಾನ ಮಾಡಿ ಕಟ್ಕೊಂಡ್ರೆ ನೈಟು ಒಂಬತ್ತು ಗಂಟೆವರೆಗೂ ಈ ಥರ ಇಟ್ಕೊಳ್ಳಿ. ಊಟ ಎಲ್ಲ ಆದಮೇಲೆ ಖಂಡಿತವಾಗ್ಲೂ ಇದನ್ನ ಹಾಕೊಂಡು ಮಲ್ಕೋಬೇಡಿ. ಯಾಕಂದರೆ ನೈಟು ಊಟ ಮಾಡಿ ನಾವು ಮಲ್ಕೊಂಡಾಗ ನಮ್ಮ ಬಾಡಿ ಜೀರ್ಣ ಶಕ್ ಜೀರ್ಣ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಅದ್ರ ಕೆಲಸನ ಅದು ಸ್ಟಾರ್ಟ್ ಮಾಡಿರುತ್ತೆ. ನಾವು ಈ ಥರ ಎಲ್ಲ ಕಟ್ಕೊಂಡ್ರೆ ಅದು ಹೊಟ್ಟೆಗೆ ಖಂಡಿತವಾಗ್ಲೂ ಎಫೆಕ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಎಲ್ ಏನೇ ಒಂದು ಒಳ್ಳೇದು ಮಾಡೋಕೆ ಹೋದ್ರೂ ಅದ್ರಲ್ಲಿ ಒಂದು ಕೆಟ್ಟದ್ದು ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು ನಾನು. ಒಂಬತ್ತು ಗಂಟೆ ನೀವು ಯಾವಾಗ ಊಟ ಮಾಡ್ತೀರೋ ಊಟ ಮಾಡೋ ಊಟ ಮಾಡೋವರೆಗೂ ಇಟ್ಕೊಳ್ಳಿ. ಈ ಥರ ಕಟ್ಕೊಂಡು ಊಟ ಮಾಡಿದ ಆದಮೇಲೆ ತೆಗೆದ್ಬಿಡಿ. ನೈಟ್ ಮತ್ತೆ ಬೆಳಗ್ಗೆ ಕಟ್ಕೊಳ್ಳಿ, ಮತ್ತೆ ನೈಟ್ ರಿಮೂವ್ ಮಾಡಿ. ಈ ಥರ ಮಾಡಿ ಕಂಟಿನ್ಯೂಸ್ ಆಗಿ ಬೆನ್ನಲ್ಲೇ ಇಟ್ಕೊಳಕ್ಕಾಗಲ್ಲ, ಉರಿ ಬಂದ್ಬಿಡುತ್ತೆ. ನಾನು ಕಂಟಿನ್ಯೂಸ್ ಆಗಿ ಅಂದರೆ ಇವಾಗ ಬಾಣಂತಿ ಅಂದರೆ ಸ್ನಾನ ಎಲ್ಲ ಮಾಡ್ತಿರ್ತೀವಲ್ವ, ಏನು ಕಂಟಿನ್ಯೂಸ್ ಆಗಿ ಇಟ್ಕೊಳ್ಳೋಕೆ ಆಗಲ್ಲ, ಸ್ವಲ್ಪ ಹೊತ್ತು ಅದಕ್ಕೂ ರೆಸ್ಟ್ ಬೇಕೇ ಬೇಕಾಗುತ್ತೆ. ಓಕೆ, ನಾನು ನನ್ನ ಬಾಣಂತನದ ರುಟೀನ ನಿಮ್ಮ ಜೊತೆ ಮತ್ತು ಹೊಟ್ಟೆಗೆ ಹೇಗೆ ಬಟ್ಟೆ ಕಟ್ಕೊಳ್ಳೋದು ಅನ್ನೋದು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ವ್ಲಾಗು. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ. ಮತ್ತು ನಾನು ಹೇಳಿದ್ನಲ್ಲ, ಸಾ ಬೆಲ್ಲಿ ಫ್ಯಾಟ್ ಎಷ್ಟಿತ್ತು ಗೊತ್ತಾ ನನಗೆ ಡಾಕ್ಟ್ರೇ ಹೇಳಿದ್ರು, ನಿಜವಾಗ್ಲೂ ಇದನ್ನು ರಿಮೂವ್ ಮಾಡಿಸ್ಬೇಕು ಅಂದರು. ಏನು ಹೇಳಿ ರಿಮೂವ್ ಮಾಡಿಸ್ಬೇಕು ಅಂದರು ಡಾಕ್ಟ್ರೇ. ಬಟ್ ನಾನು ಹಂಗಲ್ಲ, ನಾನು ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿರೋದ್ರಿಂದ ನಾನು ಎಲ್ಲ ಮನೇಲೇ ಹೋಮ್ ರೆಮಿಡಿನ ಮಾಡಿಕೊಂಡು ಇಷ್ಟೊಂದು ಸಣ್ಣ ಆಗೋಕ್ಕೆ ಸಾಧ್ಯ ಆಗಿದ್ದು ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ಬಾಣಂತಿ ಹೊಟ್ಟೆಗೆ ಬಟ್ಟೆ ಕಟ್ಟುವ ನಾ ಹೇಳ್ಕೊಟ್ಟಿರೋ ವಿಧಾನ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋ, ಕುಕ್ಕಿಂಗ್ ವಿಡಿಯೋ ಮತ್ತು ನನ್ನ ಡೈಲಿ ರುಟೀನ್ ವ್ಲಾಗು ಯಾವ್ದು ಬೇಕೋ ಅದನ್ನು ಕೇಳಿ. ನಾನು ಖಂಡಿತವಾಗ್ಲೂ ನನಗೆ ಕಮೆಂಟ್ ಹಾಕ್ದವ್ರಿಗೆ ನಾನು ನನ್ನ ಕಡೆಯಿಂದ ಸಾಧ್ಯವಾದಷ್ಟು ಹೆಲ್ಪ್ ಮಾಡ್ತೀನಿ. ಯಾಕಂದರೆ ಹೆಲ್ಪ್ ಮಾಡಬೇಕಾದ್ರೆ ದುಡ್ಡು ಕಾಸು ಇದರಿಂದನೇ ಹೆಲ್ಪಿಂಗ್ ಅನ್ನೋದು ಏನು ಇಲ್ಲ. ಏ ಯಾರು ಹೆಂಗೆ ಬೇಕಾದರೆ ಹೆಲ್ಪ್ ಮಾಡ್ಬೋದು, ಒಬ್ರಿಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ. ಇದು ನನ್ನ ಓನ್ ಒಪಿನಿಯನ್ನು. ನೀವು ಹೇಳ್ಬೋದು, ಮ್ಯಾಮ್ ಏನು ಹೊಟ್ಟೆಗೆ ಬಟ್ಟೆ ಕಟ್ಕೊಳ್ಳೋದನ್ನ ತೋರಿಸ್ಬಿಟ್ಟು ಇದೆಲ್ಲ ಹೇಳ್ತಿದ್ದೀರಾ ಅಂತ. ಹೌದು, ಇದೆಲ್ಲ ಹೇಳ್ಬೇಕಾಗಿರೋ ಅನಿವಾರ್ಯ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತೀನಿ. Until then take care, bye, love you all.